ಯಶಸ್ ಪಿಯು ಕಾಲೇಜಿನಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಂದ ಯಶಸ್ ಕಾಲೇಜಿಗೆ ಆಡಳಿತ ಮಂಡಳಿಗೆ, ಶಿಕ್ಷಕರಿಗೆ ಹಾಗೂ ಪೋಷಕರಿಗೆ ಧನ್ಯವಾದ ತಿಳಿಸಿದ್ದಾರೆ. ನಮ್ಮ ಕಾಲೇಜಿನಲ್ಲಿ ಉತ್ತಮ ಶಿಕ್ಷಣವಿದ್ದು ಶಿಕ್ಷಕರು ಒಳ್ಳೆಯ ಪಾಠವನ್ನ ಮಾಡುತ್ತಾರೆ. ಹಾಗೆ ಕಾಲೇಜಿನ ಆಡಳಿತ ಮಂಡಳಿಯೂ ಕೂಡ ನಮಗೆ ಸಂಪೂರ್ಣ ಬೆಂಬಲವನ್ನ ನೀಡಿದ್ರು. ಎಲ್ಲರೂ ಕೂಡ ಯಶಸ್ ಕಾಲೇಜಿಗೆ ಸೇರಿಸಿ ಎಂದರು. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ನನ್ನ ಹೆಸರು ಅನಿತಾ ಲಕ್ಷ್ಮಿ. ನಾನು ಓದಿರೋ ಕಾಲೇಜ್ ಹೆಸರು Yashas P U Yashas composite P U college. ನಂಗೆ ತುಂಬ ಚೆನ್ನಾಗಿ ಟೀಚ್ ಮಾಡಿದ್ರು. ನಾನು ಇಷ್ಟು ಸ್ಕೋರ್ ಮಾಡೋದಕ್ಕೆ ಕಾರಣ ಕಾಲೇಜಲ್ಲಿ ಎಲ್ಲ ಟೀಚರ್ಸು ಅಷ್ಟೇ ತುಂಬ ಚೆನ್ನಾಗಿ ಸ್ಕೋರ್ ಮಾಡಿದ್ರು. ಏನೇ ಒಂದು ಹೇಳೋದಾಗಿರ್ಬೋದು, ಏನೇ ಒಂದು ಮಾಡೋದಾಗಿರ್ಬೋದು, ತುಂಬ ಚೆನ್ನಾಗಿ. ಆಗ ನಾನು ಕನ್ನಡ ಮೀಡಿಯಮಲ್ಲಿ ಓದಿದ್ದು, ಟೆಂತ್ವರೆಗೂ ಕನ್ನಡ ಮೀಡಿಯಮಲ್ಲಿ ಓದಿದ್ದು. ಫಸ್ಟ್ ಪಿ ಯು ಸಿಗೂ ಮತ್ತು ಸೆಕೆಂಡ್ ಪಿ ಯು ಸಿಯಲ್ಲೂ ಇಂಗ್ಲೀಷ್ ಮೀಡಿಯಮ್ ತಗೊಂಡೆ. ಎಲ್ಲ ಟೀಚರ್ಸು ಅಷ್ಟೇ, ಆಗಲ್ಲ ಅಂತ ಕೂತಿದ್ದಾಗ ನೀನು ಚೆನ್ನಾಗಿ ಓದು, ನಿನ್ನ ಕೈಲಿ ಆಗುತ್ತೆ ಎಲ್ಲ ಅಂತ ತುಂಬ ಚೆನ್ನಾಗಿ ಹೇಳ್ಕೊಟ್ಟು ಎಲ್ಲ ಟೀಚರ್ಸು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ನನ್ನ ಮನೇಲಿ ಮೂರುವರೆಗೆ ಕಾಲೇಜ್ ಬಿಡೋರು. ಮೂರುವರೆಗೆ ಕಾಲೇಜ್ ಬಿಟ್ಟಾಗ ಐದು ಗಂಟೆಯಿಂದ ಕುತ್ಕೊಂಡು ಹತ್ತು ಗಂಟೆವರೆಗೂ ಓದ್ತಾ ಇದ್ದೆ. ಮತ್ತು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ಆರು ಗಂಟೆವರೆಗೂ ಓದ್ಕೊತಿದ್ದೆ. ಕ್ವಶನ್ ಪೇಪರೆಲ್ಲ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ. ಸ್ವಲ್ಪ ದಿವಸ ರಜಾ ಕೊಟ್ಟಿದ್ದರು, ಹಾಲಿಡೇ ಕೊಟ್ಟಿದ್ದರು ಫಿಫ್ಟೀನ್ ಡೇಸ್. ಆ ಫಿಫ್ಟೀನ್ ಡೇಸಲ್ಲೂ ಅಷ್ಟೇ ಯಾವ ಟೀಚರ್ಸ್ಗಾದರೂ ಫೋನ್ ಮಾಡಿದ್ರೆ ಚೆನ್ನಾಗಿ ಹೇಳ್ಕೊಟ್ರು, ಚೆನ್ನಾಗಿ ಸ್ಕೋರ್ ಮಾಡು ಅಂತಲೇ ಚೆನ್ನಾಗಿ ಹೇಳ್ಕೊಟ್ರು. ಅಪ್ಪ ರೈತ, ಅಮ್ಮನೂ ಅಷ್ಟೇ ರೈತರು. ನಮ್ಮ ಚಿಕ್ಕಪ್ಪ ಇಲ್ಲಿ ನಾನು ಚೆನ್ನಾಗಿ ಓದೋದನ್ನ ನೋಡಿ ಕರ್ಕೊಬಂದರು. ತುಂಬ ಚೆನ್ನಾಗಿ ಅವರು ಅಷ್ಟೇ ಸಪೋರ್ಟ್ ಮಾಡಿದ್ರು.
ಕಾಲೇಜ್ನಲ್ಲಿ ಓದ್ತಿದ್ದೇನೆ. ನನ್ನ ಟೀಚರ್ಸ್ ತುಂಬ ಸಪೋರ್ಟ್ ಮಾಡ್ತಾರೆ, ಅದರಿಂದನೇ ನಾನು ಇಷ್ಟೊಂದು ಮಾರ್ಕ್ಸ್ ತಗೊಂಡಿದ್ದು. ತುಂಬ ಹೇಳ್ಕೊಡ್ತಾರೆ, ಏನೇ ಡೌಟ್ ಇದ್ದರೂ ಕ್ಲಿಯರ್ ಮಾಡ್ತಾರೆ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಫುಲ್ ಅವರೇ ಹೇಳ್ಕೊಡ್ತಾರೆ. ತಂದೆ ಡ್ರೈವರು. ನನ್ನ ನಾನು ಡಾಕ್ಟ್ರ್ ಓದಬೇಕು ಅಂತ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ನಾನು ಏನೇ ಡೌಟ್ ಕೇಳಿದ್ರೂ ಯಾವಾಗ ಬೇಕಾದರೂ ಹೇಳ್ತಾರೆ ಫುಲ್ಲು ಕ್ಲಿಯರಾಗಿ. ನಾನು ಇಷ್ಟೊಂದು ಮಾರ್ಕ್ಸ್ ತೊಗೊಳಕ್ಕೆ ಅವರೇ ಕಾರಣ. ಬೆಳಗ್ಗೆ ನಾಲ್ಕೂವರೆಯಿಂದ ಕಾಲೇಜಿಗೆ ಬರೋವರೆಗೂ ಓದ್ತಿದ್ದೆ. ಸಾಯಂಕಾಲ ನಾಲ್ಕೂವರೆಗೆ ಬಿಡ್ತಿದ್ದರು. ಐದು ಐದು ಗಂಟೆಯಿಂದ ಎಂಟು ಒಂಬತ್ತು ಗಂಟೆವರೆಗೂ ಓದ್ತಾಯಿದ್ದೆ. ತುಂಬ ಖುಷಿ ಆಗ್ತಿದೆ.